ನಮಸ್ತೆ ಪ್ರಿಯ ವೀಕ್ಷಕರೇ, ನಾನು ನಿಮ್ಮ ಟ್ರೆಡಿಷನಲ್ ಆಯುರ್ವೇದ, ಅಷ್ಟಾಂಗ ಯೋಗ, ಅಕ್ಯುಪಂಚರ್, ಅಕ್ಯುಪ್ರೆಷರ್, ಪಂಚಕರ್ಮ, ಫಿಸಿಯೋಥೆರಪಿಸ್ಟ್ ವೈದ್ಯ, ಯೋಗ ಗುರು Doctor K V Mahadev. ನಾನು ನಾನೇನಾದರೂ ಈ ಮಹಾಪಂಚಭೂತಗಳ ಕೃಪೆಯಿಂದ ಪಿ ಎಂ ಅಂದರೆ ಪ್ರೈಮ್ ಮಿನಿಸ್ಟರ್ ಆದರೆ ನಾನು ಒಂದು ಕೆಲವೊಂದು ಚೇಂಜಸ್ಗಳನ್ನು ನಮಗೋಸ್ಕರ, ನಮ್ಮ ದೇಶಕ್ಕೋಸ್ಕರ ಕೆಲವು ಚೇಂಜಸ್ಗಳು ಆಗಬೇಕಾಗಿದೆ. ಆ ಚೇಂಜಸ್ಗಳನ್ನು ತರಬೇಕು ಅಂತ ನಾನು ಅಂದ್ಕೊಂಡಿದ್ದೀನಿ. ಸೊ ಇದರಿಂದ ಇಡೀ ಸಮಸ್ತ ಭೂಮಂಡಲ ಹಾಗೂ ಇಡೀ ಸಮಸ್ತ ಜೀವರಾಶಿಗಳು, ಇನ್ಕ್ಲೂಡ್ ಮನುಕುಲ ಸೇರಿ ತುಂಬ ಆನಂದದಿಂದ ನಾವು ಇಡೀ ಈ ಬ್ರಹ್ಮಾಂಡವನ್ನು ಸ್ವರ್ಗವನ್ನಾಗಿ ಸೃಷ್ಟಿ ಮಾಡಬಹುದು ಅಂತ ನನ್ನ ಅನಿಸಿಕೆ. ಆ ಚೇಂಜಸ್ಗಳು ನಾವು ಮಾಡಿದ್ರೆ ಸತ್ಯವಾಗಲೂ ಇದು ಸಾಧ್ಯ. ನಾನೇನಾದರೂ ಪ್ರೈಮ್ ಮಿನಿಸ್ಟರ್ ಆದರೆ ನಾನು ಮೊದಲು ಚೇಂಜ್ ಮಾಡುವಂತಹದ್ದು the changes that brings fresh. Number one, ಮಸೀದಿ, ಚರ್ಚು, ಗುಡಿ, ಗೋಪುರಗಳು, ದೇವಸ್ಥಾನಗಳು I will demolished. ಎಲ್ಲವನ್ನ ಹೊಡೆದಾಕುವಂತಹ ಕೆಲಸ ಫಸ್ಟ್ ಮಾಡಿಸ್ತೀನಿ. ಯಾಕೆ ಅಂತ ಕೇಳ್ತೀರಾ? ಈ ಗುಡಿ, ಮಸೀದಿ, ಗೋಪುರಗಳು, ಚರ್ಚ್ಗಳು, ಗುರುದ್ವಾರಗಳು ಈ ಥರದ್ದು ಇರುವುದರಿಂದನೇ ನಾನು ಹಿಂದೂ, ನಾನು ಮುಸಲ್ಮಾನ, ನಾನು ಕ್ರೈಸ್ತ, ನಾನು ಜೈನ, ನಾನು ಬುದ್ಧಿಸಮು ಅಂತೇಳಿ ಹಲವಾರು ಜಾತಿ ಪಂಗಡಗಳು ಹುಟ್ಕೊಂಡಿರುವಂತಹದ್ದು. ಇದು ಶುರು ಆಗೋದೇ ಈ ಮಸೀದಿ, ಚರ್ಚು, ಗುಡಿ, ಗೋಪುರ, ಗುರುದ್ವಾರಗಳು ಎಕ್ಸೆಟ್ರಾ ಎಕ್ಸೆಟ್ರಾ ಇಲ್ಲಿಂದನೇ ಇದು ಉತ್ಪತ್ತಿಯಾಗುವಂತಹದ್ದು, ಬೆಳೆಯುವಂತಹದ್ದು. ಮೊದಲು ಇವುಗಳೆಲ್ಲವನ್ನ ಡಿಮಾಲಿಷ್ ಮಾಡಿಬಿಟ್ರೆ ಅಲ್ಲಿಗೆ ಹತ್ತು ಪರ್ಸೆಂಟ್ ಜಾತಿ, ಮತ, ಪಂಗಡ ಇದ್ಯಾವುದು ಇರುವುದಿಲ್ಲ. ನಾನು ಮುಸಲ್ಮಾನ, ನಾನು ಕ್ರೈಸ್ತ, ನಾನು ಹಿಂದೂ, ನಾನು ಬುದ್ಧಿಸಮು ಈ ಥರದ್ದು ಯಾವುದು ಇರುವುದಿಲ್ಲ. ಮೊದಲು ಕೀಳಬೇಕಾಗಿದ್ದಂತಹ ಮದರ್ ಬೇರ್, ತಾಯಿ ಬೇರು ಅದು. ಇದನ್ನು ಮೊದಲು ತೆಗೆದಾಕ್ಬಿಡ್ತೀನಿ. ಎರಡನೇದು ರಿಲಿಜಿಯನ್ಸ್. ನಾನು ಹೇಳದ್ನಲ್ಲ, ನಾನು ಬ್ರಾಹ್ಮಣ, ನಾನು ವೀರಶೈವ, ನಾನು ವೈಶ್ಯ, ನಾನು ಕುರುಬ, ನಾನು ಕುಂಬಾರ, ಸೊ ನಾನು ಮುಸಲ್ಮಾನ, ನಾನು ಕ್ರೈಸ್ತ, ನಾನು ಹಿಂದೂ ಅಥವಾ ಇನ್ನಿತರೆ ಇನ್ನಿತರೆ ಸಾವಿರಾರು ಜಾತಿ ಪಂಗಡಗಳೇನಿದೆ, ಇದೆಲ್ಲವನ್ನು ತೆಗೆದುಹಾಕಿ ಇರುವುದು ಒಂದೇ ಧರ್ಮ, ಅದು ಮಾನವ ಧರ್ಮ, ಇರುವುದು ಒಂದೇ ಕುಲ, ಅದು ಮಾನವ ಕುಲ ಅನ್ನುವಂತಹ ಒಂದು ಕಾನೂನನ್ನು ತಂದು ಬಿಡ್ತೀನಿ. ಎಲ್ಲರೂ ಮಾನವ ಧರ್ಮವನ್ನೇ ಪಾಲನೆ ಮಾಡಬೇಕು, ಎಲ್ಲರೂ ಮಾನವ ಧರ್ಮವನ್ನೇ, ನ್ಯಾಯ ನೀತಿ ಧರ್ಮಗಳನ್ನೇ ಪಾಲನೆ ಮಾಡಬೇಕು. ಇಲ್ಲಿ ಯಾರೂ ಹಲ್ಲ ಕೂಗುವಾಗಿಲ್ಲ, ಯಾರೂ ಚರ್ಚ್ಕೊಳ್ಗುವಾಗ ಹೋಗಿಲ್ಲ. ಯಾಕೆಂದ್ರೆ ಅದಿದ್ದರೆ ತಾನೇ ಮೊದಲು ಅದನ್ನೇ ತೆಗೆಸಾಕ್ಬಿಡ್ತೀನಿ. ಯಾವ ದೇವಸ್ಥಾನಗಳು ಇರಬಾರ್ದು. ಯಾಕೆಂದರೆ ಮತ್ ಕಾರಣ ಯಾಕೆ ಅಂತ ಕೇಳಿ, ಮಸೀದಿಗಳಿದ್ದರೆ ಎಲ್ಲ ಮುಸಲ್ಮಾನರು ಮಸೀದಿಗಳಿಗೆ ಹೋಗ್ತಾರೆ. ಅಲ್ಲಿ ಅಲ್ಲ ಇರುವುದು ಒಬ್ಬನೇ, ಅವನಿಗೋಸ್ಕರ ನಾವು ಏನು ಮಾಡಬಾರ್ದಂತಹ ಕೆಲಸಗಳನ್ನು ಮಾಡಿದ್ರೆ ನಾವು ಕೊಲೆ, ಸುಲಿಗೆ, ಮರ್ಡ್ರು, ಅನ್ಯಾಯ ಎಲ್ಲವನ್ನು ಮಾಡಿ ನಮ್ಮ ರಿಲಿಜಿಯನ್ನನ್ನು ನಾವು ಪ್ರೊಟೆಕ್ಟ್ ಮಾಡ್ಕೋಬೇಕಾದ್ರೆ ಬೇರೆಯವರಿಗೆ ಬಾಂಬ್ ಹಾಕಬೇಕು, ಸಾಯಿಸಬೇಕು, ತೊಂದರೆ ಕೊಡಬೇಕು, ನಮ್ಮ ಜನಸಂಖ್ಯೆ ಬೆಳೀಬೇಕು ಅಂತೇಳಿ ಅಲ್ಲಿ ಮುಲ್ಲಾಗಳು ಅಥವಾ ಅವರ ಜನಾಂಗದವರು ಸೊ ಅವಿವೇಕದಿಂದ, ಅಜ್ಞಾನದಿಂದ ಸೊ ಅವರಿಗೆ ಬ್ರೈನ್ ವಾಶ್ ಮಾಡಿ ಇಡೀ ಸಮಾಜವನ್ನು ಹಾಳು ಮಾಡ್ತಾ ಇರುವಂತಹದ್ದು ಅದು ತಪ್ತದೆ. ನಂಬರ್ ಟು, ಇನ್ನು ಕ್ರಿಶ್ಚಿಯನ್ಸು ಅವರುಗಳು ಚರ್ಚ್ಗಳನ್ನ ಇಟ್ಟುಕೊಂಡು ನಮಗಿರುವಂತಹವನು ಜೇಸಸ್ಸು, ಏಸು, ಹಾಗಾಗಿ ಎಲ್ಲರನ್ನ ನಾವು ಕನ್ವರ್ಟ್ ಮಾಡಿ ನಾವು ಕ್ರಿಶ್ಚಿಯನ್ ಮಾಡಬೇಕು ಅನ್ನುವಂತಹದ್ದು, ಅದರಿಂದ ಆಗ್ತಾ ಇರುವಂತಹ ಸಮಾಜದಲ್ಲಿ ಹಲವಾರು ತೊಂದರೆ ತೊಡಕುಗಳ ನಿವಾರಣೆ ಆಗ್ತದೆ. ಅವರ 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 ಜಾತಿಗೆ ಅಂದರೆ ಅವರ ಧರ್ಮಕ್ಕೆ ಎಳ್ಕೊಳ್ಳೋದಕ್ಕೆ ಅವರು ಹಲವಾರು ತಂತ್ರಗಳನ್ನು ರೂಪಿಸುವಂತಹದ್ದು ಸ್ಟಾಪ್ ಆಗ್ತದೆ. ಮುಸಲ್ಮಾನರು ಸೊ ಅಲ್ಲ ನಾವು ನಮ್ಮ ದೇಹವನ್ನು ಅರ್ಪಣೆ ಕೊಟ್ಟರೆ ಅಲ್ಲಿ ನಮಗೆ ಸ್ವರ್ಗ ಸಿಗ್ತದೆ ಅನ್ನುವುದನ್ನು ಈ ಅವಿವೇಕಿಗಳು, ಹಿಡಿಯೇಟ್ಗಳು, ಮುಲ್ಲಾಗಳು ಅವರ ಬ್ರೈನ್ ವಾಶ್ ಮಾಡಿ ಅಜ್ಞಾನದಿಂದ ಇಡೀ ಸಮಾಜದ ಸ್ವಾಸ್ಥವನ್ಯ ಸ್ವಾಸ್ಥ್ಯವನ್ನೇ, ಜನರ ನೆಮ್ಮದಿಯನ್ನೇ ಹಾಳು ಮಾಡುವಂತಹದ್ದು, ಅದನ್ನು ಮೊದಲು ತೆಗೆದಾಕ್ತೀನಿ. ಇನ್ನು ಹಿಂದೂಗಳಲ್ಲಂತೂ ಕೇಳುವ ಹಾಗೆ ಇಲ್ಲ ಬಿಡಿ. ಹಿಂದೂಗಳಲ್ಲಿ ಹಲ್ ಹಳ್ಳಿ ಹಳ್ಳಿಗೂ ಗಲ್ಲಿ ಗಲ್ಲಿಗೂ ಸೊ ದೇವಸ್ಥಾನಗಳು, ಗುಡಿಗಳು, ಗೋಪುರಗಳು, ಮಸೀದಿಗಳು, ಸಾರಿ ದೇವಸ್ಥಾನಗಳು, ಇದರಿಂದ ಇದು ಸಾವಿರಾರು ವರ್ಷಗಳಿಂದ ತಂದಿಟ್ಬಿಟ್ಟಿದ್ದಾರೆ. ಏನು, ದೇವಸ್ಥಾನದಲ್ಲಿ ದೇವರಿರ್ಬೋದು, ನಿಮಗೆ ಪಾಪ ಪುಣ್ಯ ನರಕ ಸ್ವರ್ಗ ನೀವು ಏನು ಬೇಕು ಅದನ್ನೆಲ್ಲವನ್ನ ಕೇಳಿದ್ರೆ ಈ ದೇವರು ಅಥವಾ ಈ ದೇವಿ ನೆರವೇರಿಸ್ತಾಳೆ.
ನನ್ನ ಮನೆಯ ದೇವರು ನಂಜುಂಡೇಶ್ವರ, ನನ್ನ ಮನೆಯ ದೇವರು ರಾಕ್ಷಮ್ಮ ಮುಳುಕಟ್ಟಮ್ಮ, ನನ್ನ ಮನೆ ದೇವರು ಚಾಮುಂಡೇಶ್ವರಿ, ನನ್ನ ಮನೆ ದೇವರು ಬಸವಣ್ಣ, ನನ್ನ ಮನೆ ದೇವರು ಸೊ ವಿಷ್ಣು, ನನ್ನ ಮನೆ ದೇವರು ಬ್ರಹ್ಮ, ಸೊ ನನ್ನ ಮನೆ ದೇವರು ತಿರುಪತಿ ತಿಮ್ಮಪ್ಪ, ನನ್ನ ಮನೆ ದೇವರು ಮಹದೇಶ್ವರ, ನನ್ನ ಮನೆ ದೇವರು ಮಂಜು ಮಂಜುಂಡೇಶ್ವರ, ನನ್ನ ಮನೆ ದೇವರು ಸುಬ್ರಹ್ಮಣ್ಯ, ನನ್ನ ಮನೆ ದೇವರು ಅಯ್ಯಪ್ಪ. ಹೀಗೆ ಇಲ್ಲದಂತಹ ಸೃಷ್ಟಿಯನ್ನು ಸೃಷ್ಟಿಸಿಕೊಂಡು ಅತೀ ಮೂರ್ಖತನದಿಂದ ಸಾವಿರಾರು ದೇವ ದೇವರು ದೇವತೆಗಳ ಹೆಸರುಗಳನ್ನು ಹೇಳಿಕೊಂಡು ಕಲ್ಪನೆಗಳಲ್ಲಿ ಅವರ ಚಿತ್ರಪಟಗಳನ್ನು ಹಾಕೊಂಡು ಕಲ್ಪನೆಯಲ್ಲಿ ಒಂದು ವಿಗ್ರಹಗಳನ್ನು ಕೆತ್ತಿ ಇಟ್ಟುಕೊಂಡು ಅದರಿಂದ ಅವರು ಹೊಟ್ಟೆ ಒರೆಯುವಂತಹದ್ದು ಮತ್ತು ಪ್ರಾಪರ್ಟಿಗಳನ್ನು ಮಾಡ್ಕೊಳ್ಳುವಂತಹದ್ದು, ಸುಖವಾಗಿ ಜೀವನಗಳನ್ನು ಮಾಡ್ಕೊಳ್ಳುವಂತಹದ್ದು, ಜನರನ್ನು ಮೌಢ್ಯಕ್ಕೆ ತೆಳ್ಳುವಂತಹದ್ದು, ತೆಳ್ತಾ ಇರುವಂತಹದ್ದು ಸಾವಿರಾರು ವರ್ಷಗಳಿಂದನೂ ನಡೆದು ಬಂದಿದೆ. ಈ ಕ್ಷಣದಲ್ಲೂ ಕೂಡ ನಡೀತಾ ಇದೆ. ಇದರಿಂದ ಏನಾಗ್ತಾ ಇದೆ ಅಂದರೆ ಜನರು ಮೂಢನಂಬಿಕೆಗಳಿಗೆ ಒಳಗಾಗ್ತಾ ಇದ್ದಾರೆ. ಒಬ್ಬರು ಇಬ್ಬರಲ್ಲ, ನನ್ನಂಥವ್ರು ಯಾರ್ಯಾರೋ ಬೆರಳೆಣಿಕೆಯಷ್ಟು ಜನ ಬಿಟ್ಟು ಸತ್ಯವನ್ನು ಯಾರು ತಿಳ್ಕೊಂಡಿದ್ದಾರೆ, ವೇದಗಳು, ಪುರಾಣಗಳು, ಉಪನಿಷತ್ತುಗಳು, ಯಜುರ್ವೇದ, ಸಾಮವೇದ, ಅಥರ್ವರ್ಣ ವೇದ, ಋಗ್ವೇದಗಳು, ಇವೆಲ್ಲ ವೇದ ಪುರಾಣ ಉಪನಿಷತ್ತುಗಳು ನಮ್ಮ ಇಂದಿನ ಮಹರ್ಷಿಗಳು ದೇವರ್ಷಿಗಳು ಏನು ಹೇಳಿದ್ರು, ಇದೆಲ್ಲವನ್ನ ಮುಚ್ಚಿಟ್ಟು ಇದೆಲ್ಲ ಬೇಡ, ಒಂದು ಕಡೆ ಸೈಡ್ ಇಟ್ಕೊಳ್ಳೋಣ. ನಾನು ಅದೆಲ್ಲ ನಾನು ಅರ್ದು ಕುಡಿದು ಎಲ್ಲ ತಿಳ್ಕೊಂಡಿದ್ದೀನಿ. ನಮ್ಮ ಕಾಮನ್ ಸೆನ್ಸ್ನ ಒಂದು ಕಡೆ ಇಟ್ಕೊಳ್ಳೋಣ. ನಮ್ಮ ದೇವರು ಕೊಟ್ಟಿದ್ದಾನಲ್ಲ ಬುದ್ಧಿ, ಈ ಮಹಾಪಂಚಭೂತಗಳು ಕೊಟ್ಟಿದ್ದಲ್ಲ, ಬುದ್ಧಿನ ಒಂದು ಕಡೆ ಯೂಸ್ ಮಾಡೋಣ. ಅದನ್ನು ನಿಮ್ಗೆ ನೆಕ್ಸ್ಟ್ ಹೇಳ್ತಾ ಹೋಗ್ತೀನಿ. ಇಲ್ಲಿ ಸತ್ಯವಾದ ದೇವರನ್ನ ಯಾರು ನಿಮಗೆ ತೋರಿಸುವಂತಹ ಪೂಜಿಸುವಂತಹ ಪ್ರಯತ್ನವನ್ನ ಮಾಡೇ ಇಲ್ಲ, ನಿಮ್ಗೆ ಹೇಳ್ಕೊಟ್ಟೇ ಇಲ್ಲ. ಬರೀ ಮೋಸ, ದಗ, ವಂಚನೆ, ಅನ್ಯಾಯ, ಮೂಢನಂಬಿಕೆ, ಅಂಧಕಾರವನ್ನೇ ಇಡೀ ಸಾವಿರಾರು ವರ್ಷಗಳಿಂದ ಯಾರು ನಾವು ಜ್ಞಾನಿಗಳು, ನಾವು ಪುರೋಹಿತರು, ಸೊ ನಾವು ಪೂಜಾರಿಗಳು, ನಾವು ವೇದ ಪುರಾಣ ಉಪನಿಷತ್ತುಗಳ ಅಧ್ಯಯನ ಮಾಡಿದ್ದೀವಿ, ನಾವು ಮಹಾಜ್ಞಾನಿಗಳು ಅಂತ ಹೇಳ್ಕೊಂಡು ಬಂದಿದ್ದಾರೆ. ಇವರೆಲ್ಲ ಮಾಡಿರುವಂತಹ ಹೀನ ಕೆಲಸ ಅಂದರೆ ಇಲ್ಲದ ದೇವರುಗಳನ್ನು ಚಿತ್ರಪಟಗಳಲ್ಲಿ, ಕಲ್ಪನೆಯಲ್ಲಿ, ಅವರ ಕಲ್ಪನೆಗಳಲ್ಲಿ ಸೃಷ್ಟಿಗಳನ್ನು ಮಾಡಿ ಅದನ್ನು ಪ್ರಿಂಟ್ ಹಾಕಿಸಿ ಈ ವಿಗ್ರಹಗಳು ಕಲ್ಲು, ಮಣ್ಣು, ಮರ ಇದರಲ್ಲಿ ಅವರ ಕಲ್ಪನೆಯಲ್ಲಿ ಆ ವಿಗ್ರಹಗಳಿಗೆ ಶಿವ ಅಂದರೆ ಹೀಗಿರ್ತಾನೆ, ವಿಷ್ಣು ಅಂದರೆ ಹೀಗಿರ್ತಾನೆ, ಚಾಮುಂಡಿ ಇದ್ರೆ ಹೀಗಿರ್ತಾಳೆ, ಹೀಗೆ ಲಕ್ಷಾಂತರ ದೇವರ, ಗಣೇಶ ಅಂದರೆ ಹೀಗಿರ್ತಾನೆ, ಷಣ್ಮುಖ ಅಂದರೆ ಹೀಗಿರ್ತಾನೆ, ಅಯ್ಯಪ್ಪ ಅಂದರೆ ಹೀಗಿರ್ತಾನೆ. ಇದೆಲ್ಲ ಕಾರಣ ನಾವು ತಿಳ್ಕೋಬೇಕು. ಇದೆಲ್ಲ ಒಂದು ಸ್ಕ್ಯಾಮ್. ಇದೆಲ್ಲ ಯಾರು ಕ್ರಿಯೇಟ್ ಮಾಡಿದ್ರು ಸಾವಿರಾರು ವರ್ಷಗಳಿಂದ, ಅವರು ಜನರನ್ನು ಮೌಢ್ಯಕ್ಕೆ ತಳ್ಳಿ, ಸೊ ಅವರು ಸುಲಭವಾಗಿ ಹಣವನ್ನು ಸಂಪಾದನೆ ಮಾಡಿಕೊಂಡು ದೇಹ ದಂಡಿಸದೆ ಸುಲಭವಾಗಿ ಅವರು ಅವರ ಸಂತಾನ ಹಣ ಮತ್ತು ಇವೆಲ್ಲವನ್ನ ಗಳಿಸ್ಕೊಂಡು, ಹಣ, ಆಸ್ತಿ, ಅಂತಸ್ತು ಇವೆಲ್ಲವನ್ನ ಗಳಿಸ್ಕೊಂಡು ಸುಖವಾಗಿ ಬದುಕಲು ಮಾಡಿದಂತಹ ಒಂದು ಪ್ಲ್ಯಾನ್ ಈಗಲೂ ಕೂಡ ನಡೀತಾ ಇದೆ. ಇಲ್ಲಿ ನಾನು ಪ್ರೈಮ್ ಮಿನಿಸ್ಟರ್ ಆದರೆ ಮೊದಲು ಇದನ್ನೆಲ್ಲ ತೆಗೆದಾಕ್ಬಿಡ್ತೀನಿ. ಎಲ್ಲೂ ಯಾವುದೇ ದೇವಸ್ಥಾನಗಳು ಇರಬಾರ್ದು, ಗೋಪುರಗಳು, ಮಂದಿರಗಳು ಇರಬಾರ್ದು, ಮಸೀದಿಗಳಿರಬಾರ್ದು, ಚರ್ಚ್ ಇರಬಾರ್ದು, ಗುರುದ್ವಾರಗಳಿರಬಾರ್ದು. ಇದೆಲ್ಲವನ್ನ ಮೊದಲು ತೆಗೆಸಾಕ್ಬಿಡ್ತೀನಿ. ಇದನ್ನು ತೆಗೆಸಿದಾಗ ಏನಾಗ್ತದೆ, ನಿಮಗೆ ಗ್ರಹಗಳು ಬಡ್ದಿದೆ, ನಿಮ್ಗೆ ಅನ್ಯಾಯ ಆಗಿದೆ, ನೀವು ಹರಕೆ ಕಟ್ಕೊಳ್ಳಿ, ನೀವು ಈ ದೇವ್ರನ್ನ ಬಂದು ಕೇಳಿ, ನನ್ನ ಮೈ ಮೇಲೆ ದೇವರು ಬರ್ತದೆ, ಸೊ ಇಲ್ಲಿ ದೇವರು ಬರೀತಾನೆ, ಇಲ್ಲಿ ದೇವ್ರದ್ದು ಪವಾಡ ನಡೀತದೆ, ಇಲ್ಲಿ ಆ ದೇವ್ರು ಸೃಷ್ಟಿ ಮಾಡ್ತಾನೆ, ಇಲ್ಲಿ ಈ ದೇವ್ರು ಸೃಷ್ಟಿ ಮಾಡ್ತಾನೆ, ಇಲ್ಲಿ ರಾಘವೇಂದ್ರ ಪವಾಡ ಇದೆ, ಇಲ್ಲಿ ಶ್ರೀರಾಮಚಂದ್ರನ ಪವಾಡ ಇದೆ, ಇಲ್ಲಿ ವಿಷ್ಣು ಪವಾಡ ಇದೆ, ಇಲ್ಲಿ ರಾಮ ಬಂದಿದ್ರು, ಇಲ್ಲಿ ಕೃಷ್ಣ ಬಂದಿದ್ರು, ಇದೆಲ್ಲ ಕಟ್ಟುಕತೆಗಳು, ಕುಕ್ಕುಡಪ್ ಸ್ಟೋರಿಗಳು ಸಂಪೂರ್ಣ ಸ್ಟಾಪ್ ಆಗೋಗ್ತದೆ. ಜನರು ಈ ಮೌಢ್ಯದಿಂದ ಹೊರಗೆ ಬರ್ತಾರೆ. ಈ ಹೊರಗಡೆ ಬಂದಾಗ ಈ ದೇವಸ್ಥಾನಗಳಿಗೆ ಲಕ್ಷಾಂತರ ರೂಪಾಯಿ, ಸಾವಿರಾರು ರೂಪಾಯಿ ಹುಂಡಿಗೆ ಹಾಕುವಂತಹದ್ದು, ಹರಕೆ ಕಟ್ಕೊಂತಹದ್ದು, ರಥೋತ್ಸವ ಮಾಡುವಂತಹದ್ದು, ಸೊ ಇದ್ರದ್ದು ಹಣ ಮತ್ತು ಸಮಯ ಎರಡು ಉಳ್ಕೋತದೆ. ಮತ್ತು ಆ ಮೌಢ್ಯದಿಂದ ನೀವು ನರಳಿ ನರಳಿ ಸಾಯ್ತಿರ್ತಾರಲ್ಲ, ಹೌದು ನನಗೆ ಕಾಳ ದೋಷ, ಕಾಳ ಸರ್ಪ ದೋಷ ಬಂದ್ಬಿಟ್ಟಿದೆ, ನನಗೆ ಶನಿ ಒಕ್ಕರ್ಸ್ಕೊಬಿಟ್ಟಿದ್ದಾನೆ, ನನಗೆ ರಾಹು ಕೇತು ಮೆಟ್ಕೊಂಡ್ಬಿಟ್ಟಿದ್ದಾರೆ, ನನಗೆ ಯಾರೋ ಮಾಡಿಸ್ಬಿಟ್ಟಿದ್ದಾರೆ, ಈ ಎಲ್ಲ ಮೌಢ್ಯಗಳಿಂದ ನೀವು ಹೊರಗಡೆ ಬಂದ್ಬಿಡ್ತೀರಿ. ಅದು ಆ ಜಾಗ ಇದ್ರೆ ತಾನೇ ನೀವು ಹೋಗೋದು. ಮತ್ತು ಹನುಮಂತನಿಗೆ ಹೋಗಿ ಅಲ್ಲಿ ಕಾಯಿ ಕಟ್ಬಿಟ್ಟು ಬಂದರೆ ನಾನು ಅಂದ್ಕೊಂಡಿದ್ದಾಗ್ತದೆ, ಅಲ್ಲೊಂದು ದಾರ ಕಟ್ಸ್ಕೊಬಂದರೆ ನಾನು ಅಂದ್ಕೊಂಡಿದ್ದಾಗ್ತದೆ. ಇದೆಲ್ಲ ಸತ್ಯವಾಗಿ ಹೇಳ್ತಿದ್ದೀನಿ. ನಾನು ಸುಮ್ಮನೆ, ನಾನು ಕೂಡ ಸೊ ದೇವರನ್ನು ನಂಬುವಂತಹವನು, ನಿಜವಾದ ದೇವರನ್ನು ನಾನು ನಿಮಗೆ ತೋರಿಸ್ತೀನಿ. ಸೊ ಹಾಗಾಗಿ ನಾನು ಆಧ್ಯಾತ್ಮ ಸಾಧನೆಯನ್ನು ಬೇಕಾದಷ್ಟು ಆಧ್ಯಾತ್ಮ ಸಾಧನೆ ಮಾಡಿದ್ದೀನಿ. ನನ್ನ ಇಷ್ಟು ವರ್ಷಗಳಲ್ಲಿ ನಾನು ಆಧ್ಯಾತ್ಮ ಸಾಧನೆ, ಯೋಗ, ಯಮ, ನಿಯಮ, ಆಸನ, ಪ್ರಾಣಾಯಾಮ, ಪ್ರತ್ಯಾಹಾರ, ಧ್ಯಾನ, ಧಾರಣ, ಸಮಾಧಿ ಸ್ಥಿತಿಗಳಿಗೆ ಹೋಗಿ ಇದೆಲ್ಲವನ್ನ ಸತ್ಯಾಸತ್ಯತೆಗಳು ಯಾವುದು, ಸುಳ್ಳು ಯಾವುದು, ಸತ್ಯ ಯಾವುದು, ಇದೆಲ್ಲವನ್ನ ತಿಳ್ಕೊಂಡು ನಾನು ಈ ವಿಡಿಯೋನ ನಿಮ್ಮ ಮುಂದೆ ಮಾಡ್ತಾ ಇರೋದು. ಇಲ್ಲಿ ಯಾವುದೂ ಕೂಡ ಸುಳ್ಳಲ್ಲ, ನಾನು ಹೇಳ್ತಾ ಇರೋದು ಅಪ್ಪಟ ಸಾವಿರಕ್ಕೆ ಸಾವಿರ ಪಟ್ಟು, ತೌಸಂಡ್ಗೆ ತೌಸಂಡ್ ಸತ್ಯ. ನೀವು ಕೂತ್ ಸ್ವಲ್ಪ ಕುಳಿತುಕೊಂಡು ಯೋಚನೆ ಮಾಡಿ, ನಾನು ನೆಕ್ಸ್ಟ್ ನಿಮ್ಮ ಮುಂದೆ ಹೇಳ್ತಾ ಹೋಗ್ತೀನಿ. ಹಾಗಾಗಿ ಎರಡನೇದು ಇವೆಲ್ಲವನ್ನ ಸ್ಟಾಪ್ ಮಾಡಿಸ್ಬಿಡ್ತೀನಿ. ಇರುವುದು ಎಲ್ಲರಿಗೂ ಮಾನವ ಧರ್ಮ ಅಷ್ಟೇ. ಹಾಗಾಗಿ ಎಲ್ಲರಿಗೂ ಒಂದೇ ಧರ್ಮ ಪಾಲನೆ ಮಾಡಬೇಕು, ಮಾನವ ಧರ್ಮ. ಮನುಷ್ಯನಾಗಿ ಬದುಕಬೇಕು, ಮನುಷ್ಯ ಮನುಷ್ಯನಾಗೇ ಇರಬೇಕು. ಇದು ಎಲ್ಲರಿಗೂ ಮಾಡುವಂತಹದ್ದು. ಎರಡನೇ ರೂಲ್.
ಸೊ ಮೂರನೇದು, ಪ್ರತಿಯೊಬ್ಬರು ಈ ಮಹಾಪಂಚಭೂತಗಳನ್ನೇ ಪೂಜಿಸಬೇಕು. ಯಾವುದು ಈ ಮಹಾಪಂಚಭೂತಗಳು ಅಂದರೆ, ನಾನು ನಿಮಗೆ ಇವಾಗ ಸತ್ಯವಾದ ದೇವರನ್ನು ದರ್ಶನ ಮಾಡಿಸ್ತಾ ಇದ್ದೀನಿ. ನೀವು ಇಲ್ಲಿ ತನಕ ಸಾವಿರಾರು ವರ್ಷಗಳಿಂದ ನೀವು ಇಡೀ ಮನುಕುಲ, ಯಾರು ಮುಸಲ್ಮಾನ ಇರ್ಬೋದು, ಕ್ರಿಶ್ಚಿಯನ್ ಇರಬಹುದು, ಬುದ್ಧಿಸಮ್ ಇರ್ಬೋದು, ಜೈನಿಸಮ್ ಇರ್ಬೋದು, ಹಿಂದೂಗಳಿರ್ಬೋದು, ಯಾರು ದೇವರು ಅಂತ ನಂಬಿಕೊಂಡು ನೀವು ಪೂಜೆಗಳನ್ನು ಮಾಡ್ತಾ ಇದ್ದೀರೋ, ನಿಮ್ಮ ಹಣ ಮತ್ತು ಸಮಯವನ್ನು ವ್ಯರ್ಥ ಮಾಡ್ತಿದ್ದೀರೋ, ನಿಮ್ಮ ಜೀವನವನ್ನು ಹಾಳು ಮಾಡ್ಕೋತಾ ಇದ್ದೀರೋ, ಇಡೀ ಸೊಸೈಟಿಯ ಒಂದು ಸ್ವಾಸ್ಥ್ಯವನ್ನು ಹಾಳು ಮಾಡ್ತಾ ಇದ್ದೀರೋ, ಯಾವುದು ಈ ಇಡೀ ಈ ಬ್ರಹ್ಮಾಂಡವನ್ನು ಸ್ವರ್ಗವಾಗಿರುವಂತಹ ಈ ಬ್ರಹ್ಮಾಂಡವನ್ನು ನರಕ ಮಾಡ್ತಾ ಇದ್ದೀರೋ, ನಿಮಗೆ ಯಾರು ನಿಮ್ಮ ತಲೆಗೆ ಆ ಒಂದು ಕೆಟ್ಟ ವಿಚಾರಗಳನ್ನು ಮೌಢ್ಯವನ್ನು ತುಂಬಿದಾರೋ ಅವ್ರದ್ದೆಲ್ಲವನ್ನ ಸೈಡ್ಗಿಟ್ಟು ಇವಾಗ ನಿಮಗೆ ನಿಜವಾದ ಸತ್ಯವಾದ ದೇವರ ದರ್ಶನ ಮಾಡ್ತಾ ಮಾಡಿಸ್ತಾ ಹೋಗ್ತೀನಿ. ನೀವು ದಯಮಾಡಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಯಾಕೆಂದರೆ ಇದು ತುಂಬ ಲೆಂತಿ ಆಗಿದೆ. ಏಕೆಂದರೆ ನನ್ನ ಇಂಟೆನ್ಷನ್ ಒಳ್ಳೆಯ ಗುಡ್ ಇಂಟೆನ್ಷನ್, ಒಳ್ಳೆಯ ಉದ್ದೇಶದಿಂದ ನಾನು ತುಂಬ ವರ್ಷಗಳಿಂದ ನಾನು ತಪಸ್ಸಿಗೆ ಕುಂತ್ಕೊಂಡಾಗ ನಾನು ಇದನ್ನು ಮಾಡಬೇಕು, ನಮ್ಮ ಜನರನ್ನು ಈ ಮೌಢ್ಯದಿಂದ ಹೊರಗಡೆ ತರಬೇಕು, ಸತ್ಯವನ್ನು ಹೇಳಬೇಕು. ಇಲ್ಲಿ ತನಕ ಯಾರ್ಯಾರು ಸೊ ಕತೆಗಳನ್ನು ಬರೆಯುವಂತಹದ್ದು, ಕವನಗಳನ್ನು ಬರೆಯುವಂತಹದ್ದು, ಸೊ ಇಲ್ಲ ಸಲ್ಲದ ಕತೆಗಳನ್ನು ಸೃಷ್ಟಿ ಮಾಡಿ ಕುಕುಡಪ್ ಸ್ಟೋರಿಗಳನ್ನು ಕಟ್ಟಿ ಜನರೆಲ್ಲರನ್ನ ಮೌಢ್ಯದತ್ತ ತಗೊಂಡೋಗಿದಾರೋ ಇದರಿಂದ ಹೊರಗೆ ತರಬೇಕು. ಯಾರಾದರೂ ಆ ಥರದವರಿದ್ದರೆ ನನ್ನ ಹತ್ರ ಓಪನ್ ಚಾಲೆಂಜಿಗೆ ಬನ್ನಿ, ನೇರವಾಗಿ ನನ್ನ ಹತ್ರ ಬನ್ನಿ. ನಾನು ನಿಜವಾದ ದೇವರನ್ನು ತೋರಿಸ್ತೀನಿ. ನೀವು ನಿಜವಾದ ದೇವರನ್ನು ಮುಸಲ್ಮಾನ ಆಗಿರಬಹುದು, ಕ್ರಿಶ್ಚಿಯನ್ ಆಗಿರಬಹುದು, ಬುದ್ಧಿಸಮ್ ಆಗಿರಬಹುದು, ಜೈನಿಸಮ್ ಆಗಿರಬಹುದು, ಹಿಂದೂ ಆಗಿರಬಹುದು, ನಾನು ನಿಜವಾದ ದೇವರನ್ನು ನಿಮಗೆ ತೋರಿಸ್ತೀನಿ ಕ್ಷಣ ಮಾತ್ರದಲ್ಲಿ. ನಿಮ್ಮ ದೇವರು, ನಿಮ್ಮ ಅಲ್ಲ ನಿಮ್ಮ ಮಸೀದಿಯಲ್ಲಿದ್ದರೆ, ನಿಮ್ಮ ಮನೆಯಲ್ಲಿದ್ದರೆ, ಅಥವಾ ನಿಮ್ಮ ದೇಹದಲ್ಲಿ ಅಲ್ಲ ಇದ್ದರೆ ನನಗೆ ತೋರಿಸಿ. ನಿಮ್ಮ ಯೇಸು ನಿಮ್ಮ ಚರ್ಚಲ್ಲಿ ಇದ್ದರೆ, ನಿಮ್ಮ ಮನೆಯಲ್ಲಿದ್ದರೆ, ನಿಮ್ಮ ದೇಹದಲ್ಲಿದ್ದರೆ ನೀವು ತೋರಿಸಿ. ಸೊ ಹೀಗೆ ಯಾವುದೇ ರಿಲಿಜನ್ಸ್ ಇರಲಿ ತೋರಿಸಿ. ಹಿಂದೂಗಳು ನಿಮ್ಮ ರಾಮ, ನಿಮ್ಮ ಕೃಷ್ಣ, ನಿಮ್ಮ ಶಿವ, ನಿಮ್ಮ ವೆಂಕಟರಮಣ, ನಿಮ್ಮ ಅಯ್ಯಪ್ಪ, ನಿಮ್ಮ ಗಣೇಶ ನಿಮ್ಮ ದೇವಸ್ಥಾನದಲ್ಲಿ ಕುಂತ್ಕೊಂಡಿದ್ದರೆ ಅಥವಾ ನಿಮ್ಮ ಮನೆಯಲ್ಲಿ ಕುಂತ್ಕೊಂಡಿದ್ರೆ ಅಥವಾ ನಿಮ್ಮ ಹತ್ರ ಕಾಣಿಸ್ತಾ ಇದ್ರೆ ಅಥವಾ ನಿಮ್ಮ ದೇಹದಲ್ಲಿ ಏನಾದರೂ ನೀವು ತೋರ್ಸೋದಕ್ಕಾದರೆ, ಮೈ ಮೇಲೆ ದೇವ ಬರುತ್ತೆ, ನನಗೆ ದೇವರು ಬರುತ್ತೆ ಅಂತ ಡ್ರಾಮಾಗಳಾಡಿ ಜನರನ್ನ ಮೌಢ್ಯ ಹೇಳ್ತಾ ಇದ್ರಲ್ಲ, ಅದೇನಾದರೂ ಇದ್ದರೆ ತೋರಿಸಿ. ನಾನು ಓಪನ್ ಚಾಲೆಂಜ್ ಮಾಡ್ತೀನಿ, ಸೊ ತೋರಿಸಿ ನೋಡೋಣ. ಅಥವಾ ನಾನು ತೋರಿಸ್ತೀನಿ, ನೀವು ಒಪ್ಕೊಳ್ಳೋದಕ್ಕೆ ರೆಡಿ ಇರಿ, ಓಕೆನಾ? ಸೊ ಹಾಗಾಗಿ ಈ ಸತ್ಯ ನೆಕ್ಸ್ಟು ನಮ್ಮ ಮುಂದಿನ ಪೀಳಿಗೆಗೆ ಬರಬೇಕು. ಈ ಮೌಢ್ಯದಿಂದ ನಾವುಗಳು ಒದ್ದಾಡಿ ಒದ್ದಾಡಿ ಇಡೀ ಸ್ವರ್ಗದಂಗೆ ಇರಬೇಕಾದಂತಹ ನಾವೆಲ್ಲರೂ ನರಕದಲ್ಲಿ ಪ್ರತಿ ದಿನ ಪ್ರತಿ ಸೆಕೆಂಡು ಕೂಡ ಈ ಒಂದು ಮೌಢ್ಯದಲ್ಲಿ ಜಾತಿ, ಧರ್ಮ, ಪಂಗಡ ಸೊ ಅಂತ ಅಂದ್ಕೊಂಡು ಇಲ್ಲದ ದೇವರುಗಳ ಹೆಸರು ಹೇಳ್ಕೊಂಡು ಎಲ್ಲವನ್ನ ಸೃಷ್ಟಿ ಮಾಡಿಕೊಂಡು ಮಹಾಪಾಪಿಗಳು ಯಾರೋ ಸ್ವಾರ್ಥಕ್ಕೋಸ್ಕರ ಮಾಡಿದ್ದನ್ನೇ ನಾವು ನಂಬಿಕೊಂಡು ಹೊಡೆದಾಡಿ ಬಡದಾಡಿ ಕೊಲೆ, ಸುಲಿಗೆ, ಮರ್ಡರು, ದ್ವೇಷ, ಅಸೂಯೆಗಳನ್ನು ಬಿತ್ತಿ ನಮ್ಮನ್ನು ಇಡೀ ನಮ್ಮ ಸಮಾಜವನ್ನೇ ನರಕ ಮಾಡಿಕೊಂಡು ನಾವು ನರಕದಲ್ಲಿ ನಮ್ಮ ದೇಹವನ್ನು ತ್ಯಾಗ ಮಾಡ್ತಿದ್ದೀವಿ. ಇದು ಮಾಡಬಾರ್ದು ಅನ್ನೋ ಉದ್ದೇಶದಿಂದ ನಾನು ಈ ವಿಡಿಯೋವನ್ನು ನಿಮಗೆ ಸಮರ್ಪಣೆ ಮಾಡ್ತಿರೋದು. ಅದಕ್ಕೋಸ್ಕರ ಹೇಳ್ತಿದ್ದೀನಿ, ದಯಮಾಡಿ ಈ ವಿಡಿಯೋವನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ನಿಮಗೆ ಬರೀ ಇದೊಂದೇ ಅಲ್ಲ, ನಿಮಗೆ ಎಲ್ಲ ಕಾಯಿಲೆಗಳಿಗೆ, ಮನುಷ್ಯನಿಗೆ ಬರತಕ್ಕಂತಹ ಹನ್ನೊಂದು ಸಾವಿರ ಕಾಯಿಲೆಗಳು ಯಾವ ಕಾರಣಕ್ಕೆ ಬರ್ತದೆ, ಬರದೇ ಇರುವಾಗೆ ಏನು ಮಾಡ್ಕೋಬೇಕು, ಬಂದರೆ ಅದಕ್ಕೆ ಏನು ಮಾಡ್ಕೋಬೇಕು, ಹಾಗೆ ಮುದ್ರಾ, ಯೋಗ, ಧ್ಯಾನ, ಪ್ರಾಣಾಯಾಮ, ಹಾಗೆ ನಿಮಗೆ ಆಧ್ಯಾತ್ಮ ಹಾಗೂ ಆಯುರ್ವೇದ, ಇದೆಲ್ಲ ಅತಿ ಅಮೂಲ್ಯವಾದಂತಹ ಕೊಡುಗೆಗಳನ್ನು ನಾನು ನನ್ನ ವಿಡಿಯೋಗಳಲ್ಲಿ ಕೊಟ್ಟಿದ್ದೀನಿ. ದಯಮಾಡಿ ಅವೆಲ್ಲವನ್ನು ವೀಕ್ಷಿಸಿ, ನಿಮ್ಮ ಮಕ್ಕಳಿಗೂ ತೋರಿಸಿ, ನಿಮ್ಮ ಸ್ನೇಹಿತರಿಗೆ, ಬಂಧು ಬಾಂಧವರಿಗೂ ಕೂಡ ದಯಮಾಡಿ ಶೇರ್ ಮಾಡಿ. ಅದಕ್ಕೋಸ್ಕರ, ಆ ಉದ್ದೇಶಕ್ಕೋಸ್ಕರ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿ ಒಂದು ಬೆಲ್ ಐಕಾನ್ ಇದೆ, ಆ ಬೆಲ್ ಮೇಲೆ ಒಂದು ಪ್ರೆಸ್ ಮಾಡಿ, ಮೇಲೆ ಹಾಲ್ ಅಂತ ಬರ್ತದೆ, ಅದೆಲ್ಲ ಪ್ರೆಸ್ ಮಾಡಿದ್ರೆ ನಮ್ಮ ಎಲ್ಲ ಐದು ಸಾವಿರಕ್ಕೂ ಹೆಚ್ಚಿನ ವಿಡಿಯೋಗಳು ನಿಮಗೆ ತಲುಪ್ತದೆ. ನಮ್ಮ contact number so traditional Ayurveda ವೈದ್ಯ ಯೋಗ ಗುರು ಕೆ ವಿ ಮಹಾದೇವ್. ನೀವು traditional Ayurveda doctor K V Mahadeva ಅಂತೇಳಿ ನೀವು ಯೂಟ್ಯೂಬ್ನಲ್ಲಿ, ಫೇಸ್ಬುಕ್ನಲ್ಲಿ, ಇನ್ಸ್ಟಾಗ್ರಾಮ್ನಲ್ಲಿ ಎಲ್ಲಿ ಹುಡುಕಿದ್ರು ಕೂಡ ನನ್ನ ಪೂರ್ತಿ ಡೀಟೇಲ್ಸ್ ಸಿಗ್ತದೆ. ಯಾರು ಬೇಕಾದರೂ ಫೋನ್ ಮಾಡಿ ಕ್ವಶನ್ ಮಾಡ್ಬೋದು. ದಯಮಾಡಿ ಕಾಮೆಂಟ್ಸಲ್ಲಿ ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ಸ್ ಮಾಡಿ. ನಾನು ಪಿ ಎಮ್ ಆದರೆ ಮೊದಲು ತರುವಂತಹದ್ದು ಇದೆರಡು, ಜಾತಿ, ಮತ, ಪಂಗಡಗಳು, ರಿಲಿಜನ್ಸನ್ನು ತೆಗೆದಾಕ್ತೀನಿ. ಅದಕ್ಕಿಂತ ಮುಂಚಿತವಾಗಿ ಸೊ ಗುಡಿ, ಗೋಪುರಗಳು, ಮಸೀದಿ, ಚರ್ಚು ಇವೆಲ್ಲವನ್ನು I will demolish. Next ಇನ್ನು ಮೂರನೇ ಸ್ಟೆಪ್ಸ್, ನಾನು ಪ್ರೈಮ್ ಮಿನಿಸ್ಟ್ರು ಆದರೆ ಏನು ಮಾಡ್ತೀನಿ ಅಂತ ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಸರ್ವಜನೋ ಸುಖಿನೋ ಭವಂತು.